ನಮಸ್ತೆ, welcome back to my channel. ಬೆಳಗ್ಗೆ ತಿಂಡಿಗೆ ಬಿಸಿ ಬಿಸಿ ಇಡ್ಲಿ, ಅದರಲ್ಲೂ ಇಷ್ಟು ಮೃದುವಾಗಿ ಇಡ್ಲಿ. ಇಡ್ಲಿ ಅಂದರೆ ಯಾವಾಗಲೂ ಸಾಮಾನ್ಯವಾಗಿ ಸಾಂಬಾರು ನೆನಪಾಗುತ್ತೆ. ಇವತ್ತು ನಾನು ಸ್ವಲ್ಪ ವಿಭಿನ್ನವಾಗಿರಲಿ ಅಂದ್ಬಿಟ್ಟು ಇಡ್ಲಿಗೊಂದು ಬೇರೆ ಚಟ್ನಿ ಮಾಡ್ತಾಯಿದ್ದೀನಿ, ಟೊಮೆಟೊ ಚಟ್ನಿ. ನೋಡ್ತಿದ್ದೀರಲ್ಲ, ಇಡ್ಲಿ ಎಷ್ಟು ಮೃದುವಾಗಿ ಬಂದಿದೆ. ಅದಕ್ಕೊಂದು ಉಪ್ಪು, ಹುಳಿ, ಖಾರ ಎಲ್ಲ ಒಂದು ಹದವಾಗಿರೋ ಅಂಥ ಒಂದು ಟೊಮೆಟೊ ಚಟ್ನಿ, ಒಂದು ತೆಂಗಿನಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ನಿಮಗೆ ನೋಡ್ತಿದ್ರೆ ಗೊತ್ತಾಗ್ತಿದೆ ಎಷ್ಟು ಮೃದುವಾಗಿ ಬಂದಿದೆ ಇಡ್ಲಿ. ಈಗ ನಾನಿಲ್ಲಿ ಇಡ್ಲಿ ಹಿಟ್ಟು ರೆಡಿ ಮಾಡ್ಕೊಳ್ಳೋಕ್ಕೆ ಬೆಳಗ್ಗೆ ನೆನೆಸ್ಕೊಳ್ತಾ ಇದ್ದೀನಿ ಇವನ್ನೆಲ್ಲ. ಇಲ್ಲಿ ನಾನು 2 ಕಪ್ಪು ಅಕ್ಕಿ ಇಡ್ಲಿ ರೈಸ್ ತೊಗೊಳ್ತಾ ಇದ್ದೀನಿ, 1 ಕಪ್ ದೋಸೆ ರೈಸ್ ತೊಗೊಳ್ತಾ ಇದ್ದೀನಿ. ಇದ್ದರೆ ಓಕೆ, ಇಲ್ಲ ಅಂದರೆ ನೀವು ರೇಷನ್ ಅಕ್ಕಿಲಿ ಕೂಡ ಇದೇ ಮೆಷರ್ಮೆಂಟಲ್ಲಿ ಮಾಡಿದ್ರೆ ಇಷ್ಟೇ ಮೃದುವಾಗಿ ಬರುತ್ತೆ. ನಂತರ ಇಲ್ಲಿ ನಾನು 3 ಕಪ್ ಅಕ್ಕಿಗೆ 1 ಕಪ್ ಉದ್ದಿನಬೇಳೆ ತೊಗೊಳ್ತಾ ಇದ್ದೀನಿ. ನಂತರ ಒಂದು 3/4 ಕಪ್ನಷ್ಟು ಸಬ್ಬಕ್ಕಿ ತೊಗೊಳ್ತಾ ಇದ್ದೀನಿ. ಸಬ್ಬಕ್ಕಿ ಹಾಕೋದ್ರಿಂದ ಇಡ್ಲಿ ತುಂಬ ಮೃದುವಾಗಿ ವೈಟ್ ಬರ್ತವೆ, ಅದಕ್ಕೋಸ್ಕರ ಸಬ್ಬಕ್ಕಿ ತೊಗೊಳ್ತಾ ಇದ್ದೀನಿ. ಅವಲಕ್ಕಿನೂ ಕೂಡ ಒಂದು 3/4 ಕಪ್ ತೊಗೊಳ್ತಾ ಇದ್ದೀನಿ. ಇಲ್ಲಿ ಅಕ್ಕಿ ಮತ್ತು ಉದ್ದಿನಬೇಳೆ ಸಬ್ಬಕ್ಕಿನ ಚೆನ್ನಾಗಿ ವಾಶ್ ಮಾಡಿ ಇದನ್ನು ಒಂದು 7 to 8 hours ನೆನೆಸ್ಕೊಳ್ತಾ ಇದ್ದೀನಿ. ಅವಲಕ್ಕಿ ಮಾತ್ರ ಇವಾಗಲೇ ನೆನೆಸ್ಕೊಳ್ಳಲ್ಲ, ಇದನ್ನು ಇನ್ನೇನು ಹಿಟ್ಟೆಲ್ಲ ರುಬ್ಬಕ್ಕೆ ರೆಡಿ ಮಾಡ್ಕೊಳ್ತಿದ್ದೀನಿ ಅಂದಾಗ ಒಂದು ಹಾಫ್ ಆನ್ ಅವರಿಗೆ ಮುಂಚೆ ತೊಳೆದು ನೆನೆಸ್ಕೊಂಡ್ರೆ ಸಾಕು. ಇವನ್ನೆಲ್ಲ ಸಪ್ರೇಟ್ ನೆನೆಸ್ಬೇಕಂತನೂ ಇಲ್ಲ, ನೀವೆಲ್ಲ ಒಟ್ಟಿಗೆ ಹಾಕಿ ಕೂಡ ನೆನೆಸ್ಕೋಬೋದು. ಈಗ ಫಸ್ಟ್ ನಾನು ಉದ್ದಿನಬೇಳೆ ಸಬ್ಬಕ್ಕಿನ ರುಬ್ಬಿ ಎತ್ತಿಟ್ಕೊಳ್ತಾ ಇದ್ದೀನಿ. ಎಷ್ಟು ನುಣ್ಣಗೆ ಸಾಧ್ಯ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ಯಾವಾಗಲೂ ಇಡ್ಲಿಗೆ ತರಿ ತರಿಯಾಗಿ ಇರಬೇಕಂತಾರಲ್ಲ, ಹಾಗೇನಿಲ್ಲ. ದೋಸೆ ಹಿಟ್ಟಿಗೆಲ್ಲ ನಾವು ಹೇಗೆ ರುಬ್ತೀವಿ ಹಾಗೆ ರುಬ್ಬಬೇಕು. ಆದರೆ ಹಿಟ್ಟು ಮಾತ್ರ ಸ್ವಲ್ಪ ಗಟ್ಟಿಗಿರಲಿ, ತುಂಬ ತೆಳು ಇರೋದು ಬೇಡ. ಈಗ ಎಲ್ಲವನ್ನು ಒಂದೇ ಹದಕ್ಕೆ ರುಬ್ಕೊಳ್ತಾ ಇದ್ದೀನಿ. ನೀವು ಒಂದು ಈ ಚಳಿಗಾಲದಲ್ಲಿ ನೀವು ನೋಟಿಸ್ ಮಾಡಿರ್ಬೋದು, ಇಡ್ಲಿ ಈಗ ನೆನೆಸಿದ್ರೆ ಒಂದೊಂದ್ಸಲ ಬೆಳಗ್ಗೆ ಎದ್ದು ಬಂದರೆ ಉಬ್ಬಿರೋದೇ ಇಲ್ಲ ಹಿಟ್ಟು. ನೀವು ರುಬ್ಬೇಕಾದ್ರೆ ಸ್ವಲ್ಪ ಉಗುರು ಬೆಚ್ಚ ನೀರಿಗೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ ನೀರನ್ನ. ಆ ಬಿಸಿ ನೀರನ್ನ ರುಬ್ಬಕ್ಕೆ ಯೂಸ್ ಮಾಡಿ, ಆವಾಗ ತುಂಬ ಚೆನ್ನಾಗಿ ಹಿಟ್ಟು ಈ ರೀತಿ ಉಬ್ಬಿ ಬರುತ್ತೆ. ನಾನು ಸ್ವಲ್ಪ ಇಲ್ಲಿ ಬಿಸಿ ನೀರನ್ನೇ ಹಾಕ್ಕೊಂಡು ರುಬ್ಬಿದ್ದು, ತುಂಬ ಬಿಸಿ ಇರಬಾರ್ದು.
ಸ್ವಲ್ಪ ಬೆಚ್ಚಗಿದ್ರೆ ಸಾಕು. ತುಂಬ ಚಳಿ ಇದೆ ಮಳೆಗಾಲದಲ್ಲಿ ಈ ರೀತಿ ಮಾಡ್ಕೋಬೋದು. ನೋಡಿದಿರಲ್ಲ ಎಷ್ಟು ಚೆನ್ನಾಗಿ ಈಗ ಬೆಳಗ್ಗೆ ಒಂದು 8 to 9 hours ಆದಮೇಲೆ ಹಿಟ್ಟು ಆಲ್ಮೋಸ್ಟ್ ನಮ್ದು ಏನು ರುಬ್ಬಿಟ್ಟಿದ್ದೆ ಅದ್ರ ಡಬ್ಬಲ್ ಆಗಿದೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಇಡ್ಲಿ ಹಿಟ್ಟು. ಈಗ ನಾನು ಇದನ್ನು ಎಲ್ಲದನ್ನು ಇಡ್ಲಿ ಮಾಡ್ಕೊಳ್ತಾ ಇಲ್ಲ, ಎಷ್ಟು ಬೇಕೋ ಅಷ್ಟು ಮಾತ್ರ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಅದಕ್ಕೆ ಮಾತ್ರ ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲೊಂದು 2 ಪಿಂಚ್ನಷ್ಟಷ್ಟೇ ನಾನು ಅಡುಗೆ ಸೋಡಾನ ಬಳಸ್ತಾ ಇದ್ದೀನಿ. ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು, ಹಾಗೆ ಕೂಡ ಮಾಡ್ಕೋಬೋದು. ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿರೋದ್ರಿಂದ ತುಂಬ ಮೃದುವಾಗಿ ಹಾಗೆ ಚೆನ್ನಾಗಿ ಬರುತ್ತೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಹಾಗೆ ಬಿಟ್ಬಿಡ್ತೀನಿ, ಉಪ್ಪು ಎಲ್ಲ ಕರಗಿ ಹೊಂದ್ಕೊಳ್ಳಿ ಅಂದ್ಬಿಟ್ಟು. ಅಷ್ಟರೊಳಗೆ ಇಡ್ಲಿ ಪಾತ್ರೆಗೆ ನೀರು ಬಿಸಿಯಾಗಕ್ಕಿಟ್ಟು ಎಣ್ಣೆ ಅಥವಾ ತುಪ್ಪನ ಹಾಕಿ ಈ ರೀತಿ ಸ್ಪ್ರೆಡ್ ಮಾಡಿ ಇಡ್ಲಿ ಹಾಕೋದ್ರಿಂದ ನಾವು ತೆಗಿಬೇಕಾದ್ರೆ ಅಂಟಲ್ಲ, ಹಾಗೆ ನೀಟಾಗಿ ಬರುತ್ತೆ. ನೀವು ನಮ್ಮ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ರೆಸಿಪಿ ನೋಟಿಫಿಕೇಷನ್ ನಿಮಗೆ ಮಿಸ್ ಆಗದೆ ತಲುಪುತ್ತೆ. ಒಳ್ಳೊಳ್ಳೆ ರೆಸಿಪಿಗಳು ಹಾಕ್ತಿರ್ತೀನಿ, ಮಿಸ್ ಮಾಡ್ಕೋಬೇಡಿ. ತುಂಬ ಮೃದುವಾಗಿ ಬರುತ್ತೆ. ಈಗ ಇದನ್ನು ಒಂದು 10ರಿಂದ 15 ನಿಮಿಷ ಫಸ್ಟು ಸ್ಟಾರ್ಟಿಂಗ್ ದೊಡ್ಡೂರಿನಲ್ಲಿ ಒಂದು 5 ನಿಮಿಷ ಬೇಯಿಸ್ಕೊಳ್ಳಿ. ಆಮೇಲೆ ಸಿಮ್ಮಲ್ಲಿಟ್ಟು ಒಂದು 10 ನಿಮಿಷ ಬೇಯಿಸ್ಕೊಂಬಿಟ್ರೆ ಇಡ್ಲಿ ಕರೆಕ್ಟ್ ಹದಕ್ಕೆ ಬೇಯುತ್ತೆ. ಈಗ ಇದಕ್ಕೊಂದು ಚಟ್ನಿಗಳು ಮಾಡ್ಕೊಳ್ಳೋಣ. ಟೊಮೆಟೊ ಚಟ್ನಿ, ತೆಂಗಿನಕಾಯಿ ಚಟ್ನಿ. ಈಗ ಒಂದು 2 ಸ್ಪೂನ್ ಅಡುಗೆ ಎಣ್ಣೆ, ಒಂದು 1/4 ಸ್ಪೂನಷ್ಟು ಜೀರಿಗೆ, ಒಂದು 8ರಿಂದ 10 ಮೆಣಸು. ಇಲ್ಲಿ ನಾನು ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 4ರಿಂದ 5 ಖಾರ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. 1 ಸ್ಪೂನ್ ಉದ್ದಿನಬೇಳೆ, ಒಂದು ಫುಲ್ ಬಿಡಿಸಿರೋ ಅಂಥ ಬೆಳ್ಳುಳ್ಳಿನ ಸೇರಿಸಿ ಅವನ್ನ ಫಸ್ಟ್ ಒಂದು ಅದಕ್ಕೆ ಹುರಿದ ಮೇಲೆ ಇಲ್ಲಿ 3 ಟೊಮೆಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಅರಿಶಿನ ಹಾಕಿ. ಈಗ ಟೊಮೆಟೊ ತುಂಬ ಮೆತ್ತಗಾಗೋವರೆಗೂ ಬೇಯಿಸ್ಬೇಕಂತ ಇಲ್ಲ, ಒಂದು ಅರ್ಧ ಬೆಂದರೆ ಸಾಕು. ನಂತರ ಇಲ್ಲಿ ಒಂದು ಇಂಚ್ನಷ್ಟು ಹುಣಸೆಹಣ್ಣನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೆಟೊ ಹುಳಿ ಇದ್ರೂ ಕೂಡ ಸ್ವಲ್ಪ ಹುಣಸೆಹಣ್ಣು ಹಾಕಿದ್ರೇ ಒಳ್ಳೆ ಹದಕ್ಕೆ ಹುಳಿ ಬರುತ್ತೆ. ಇಲ್ಲಿ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ, ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಈಗ ತಣ್ಣಗಾದಮೇಲೆ ಫಸ್ಟ್ ಗ್ರೈಂಡ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮತ್ತೆ ಇದನ್ನು ತುಂಬ ನುಣ್ಣಗೆ ರುಬ್ಕೋಬಾರ್ದು, ತರಿ ತರಿಯಾಗಿ ರುಬ್ಕೊಳ್ಳಿ, ಚೆನ್ನಾಗಿರುತ್ತೆ. ನಂತರ ಇಲ್ಲೊಂದು 2 ಸ್ಪೂನ್ ಅಡುಗೆ ಎಣ್ಣೆ, ಸಾಸಿವೆ, ನಂತರ ಉದ್ದಿನಬೇಳೆ, ಕಡಲೆಬೇಳೆ, ಸ್ವಲ್ಪ ಒಣಮೆಣ್ಸಿನ್ಕಾಯಿ ಎಲ್ಲವನ್ನು ಒಂದು ಹದಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಸ್ವಲ್ಪ ಹಿಂಗನ್ನ ಹಾಕ್ಕೊಳ್ತಾ ಇದ್ದೀನಿ.
ನಂತರ ರುಬ್ಬಿ ಇಟ್ಕೊಂಡಂತಹ ಸ್ವಲ್ಪ ಕರಿಬೇವು ಹಾಕಿ ರುಬ್ಬಿ ಇಟ್ಕೊಂಡಂತಹ ಟೊಮೆಟೊನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನ ಕೂಡ ಸೇರಿಸ್ಕೊಳ್ಳಿ. ಇಲ್ಲೊಂದು ಆಲ್ಮೋಸ್ಟ್ ಒಂದು ಗ್ಲಾಸ್ ಅಷ್ಟೇ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಇದು ತುಂಬ ಗಟ್ಟಿಗೂ ಇರಬಾರ್ದು, ಹಾಗಂತ ತುಂಬ ತೆಳುನೂ ಬೇಡ. ನಾವು ಇಡ್ಲಿ ಸಾಂಬಾರೆಲ್ಲ ಹೆಂಗೆ ಮಾಡ್ತೀವಿ ಅದಕ್ಕಿಂತ ಸ್ವಲ್ಪ ಗಟ್ಟಿಗಿದ್ದರೆ ಸಾಕು. ಇದನ್ನು ತುಂಬ ಹೊತ್ತೇನು ಕುದಿಸ್ಬೇಕಂತ ಇಲ್ಲ. ಸ್ವಲ್ಪ ಉಪ್ಪು ಸಪ್ಪೆ ಅನಿಸ್ತು, ಉಪ್ಪನ್ನು ಹಾಕಿ ಇದನ್ನೊಂದು ಲಿಡ್ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಒಂದು ಟೊಮೆಟೊ ಚಟ್ನಿ ರೆಡಿ ಆಯಿತು. ಈ ರೀತಿ ಇಡ್ಲಿಗೆ ಟೊಮೆಟೊ ಚಟ್ನಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈಗ ತೆಂಗಿನಕಾಯಿ ಚಟ್ನಿಗೆ ಒಂದು 5 ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಅದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 2 ಸ್ಪೂನ್ ಹುರಿಗಡಲೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 1/4 ಸ್ಪೂನಷ್ಟು ಜೀರಿಗೆ. ಈಗ ಹುರಿದು ಇಟ್ಕೊಂಡಂಥ ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಫಸ್ಟು ಡ್ರೈಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಯಾವಾಗಲೂ ಚಟ್ನಿನ ಹೀಗೆ ಮಾಡಬೇಕು, ಅವಾಗ ಚೆನ್ನಾಗಿರುತ್ತೆ. ನಂತರ 1 ಕಪ್ನಷ್ಟು ತೆಂಗಿನಕಾಯಿ, ಸ್ವಲ್ಪ ನೀರನ್ನ ಸೇರಿಸಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ತುಂಬ ನೈಸಾಗಿ ರುಬ್ಬಾರ್ದು, ಒಂದು ಹದಕ್ಕೆ ತರಿ ತರಿಯಾಗಿ ರುಬ್ಬಿ ಇದಕ್ಕೊಂದು ಒಗ್ಗರಣೆ ಕೊಟ್ಕೊಂಡ್ರೆ ತೆಂಗಿನಕಾಯಿ ಚಟ್ನಿ ರೆಡಿ ಆಯಿತು. ಇದನ್ನು ಕೂಡ ತುಂಬ ಗಟ್ಟಿಗೆ ಮಾಡ್ಕೊಳೋದು ಬೇಡ, ಸ್ವಲ್ಪ ನೀರು ನೀರಾಗೇ ಇರಲಿ, ಚೆನ್ನಾಗಿರುತ್ತೆ ಇಡ್ಲಿಗೆ. ನೋಡಿದ್ರಲ್ಲ, ಇಡ್ಲಿ ಬೇಯೋ ಅಷ್ಟರೊಳಗೆ ಟೊಮೆಟೊ ಚಟ್ನಿ, ತೆಂಗಿನಕಾಯಿ ಚಟ್ನಿ ಎರಡೂ ರೆಡಿ ಆಯಿತು. ಈಗ ನೋಡ್ತಿದ್ದೀರಲ್ಲ, ಆರಾಮ್ಸೆ ಏನು ಅಂಟ್ಕೊಳ್ತಾ ಇಲ್ಲ, ಅಷ್ಟು ನೀಟಾಗಿ ಎತ್ತಕ್ಕೆ ಬರ್ತಿದೆ. ತುಂಬ ಮೃದುವಾಗಿ ಬರುತ್ತೆ. ನೀವು ಇದೇ ಮೆಷರ್ಮೆಂಟಲ್ಲಿ ಮಾಡ್ಕೊಳ್ಳಿ. ಯಾವುದೇ ನಿಮ್ಮ ಮನೇಲಿ ಯಾವ ರೈಸ್ ಇದೆ ಅದೇ ಯೂಸ್ ಮಾಡ್ಬೋದು. ಇಡ್ಲಿ ರೈಸ್ ಇದ್ದರೆ ಇಡ್ಲಿ ರೈಸ್ 2 ಕಪ್ ಹಾಕಿ, ದೋಸೆ ರೈಸು 1 ಕಪ್ ಹಾಕ್ಕೊಳ್ಳಿ. ನೋಡ್ತಿದ್ದೀರಲ್ಲ ಎಷ್ಟು ಮೃದುವಾಗಿ, ಎಷ್ಟು ವೈಟ್ಗೆ ಎಷ್ಟು ಚೆನ್ನಾಗಿ ಬಂದಿದೆ. ಅದಕ್ಕೆ ಟೊಮೆಟೊ ಚಟ್ನಿ ಒಂದು ಒಳ್ಳೆ ಕಾಂಬಿನೇಷನ್ನು, ಡಿಫ್ರೆಂಟಾಗಿರುತ್ತೆ. ಯಾವಾಗಲೂ ಸಾಂಬಾರು ಜೊತೆ ತಿಂದಿರ್ತೀರ. ಈ ರೀತಿ ಒಂದು ಟೊಮೆಟೊ ಚಟ್ನಿ ಅದೇ ತೆಂಗಿನಕಾಯಿ ಚಟ್ನಿ ನೀವು ನೋಡ್ತಿದ್ದೀರಾ, ಇಡ್ಲಿ ಅದು ಮುರಿತಾ ಇದ್ದರೆ ಎಷ್ಟು ಮೃದುವಾಗಿ ಬಂದಿದೆ ಗೊತ್ತಾಗ್ತಿದೆ. ಖಂಡಿತ ಈ ರೆಸಿಪಿ ಟ್ರೈ ಮಾಡಿ. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.